Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ, ನಿನ್ನೆ ಕುಮಾರಿ ಅಮ್ಮನ್ ದೇವಾಲಯ ಮತ್ತು ಅಟ್ಟುಕಲ್ ಭಗವತಿ ದೇವಾಲಯದ ಬಗ್ಗೆ ತಿಳಿದುಕೊಂಡೆವು. ಇಂದು ಉಳಿದ ದೇವಾಲಯಗಳ ಬಗ್ಗೆ ತಿಳಿದುಕೊಳ್ಳೋಣ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ಅಸ್ಸಾಂ ರಾಜ್ಯದಲ್ಲಿರುವ ಕಾಮಾಖ್ಯ ದೇವಾಲಯ ಅತ್ಯಂತ ಸುಪ್ರಸಿದ್ಧ ಶಕ್ತಿಪೀಠವಾಗಿದೆ. ಇಲ್ಲಿ ವರ್ಷದ ಕೆಲವು ದಿನಗಳು ಪುರುಷರಿಗೆ ಆಲಯದ ಆವರಣಕ್ಕೆ ಪ್ರವೇಶವಿರುವುದಿಲ್ಲ. ಪುರೋಹಿತರಿಗೂ ಸೇರಿ ನಿಷೇಧಿಸಲಾಗುತ್ತದೆ. ಹೌದು, ಈ ದೇವಾಲಯವು ಭವ್ಯವಾದ ಅಂಬುಬಾಜಿ ಮೇಳವನ್ನು ಆಯೋಜಿಸುತ್ತದೆ. ಈ ಸಮಯದಲ್ಲಿ ದೂರದ ಪ್ರದೇಶಗಳಿಂದ ಭಕ್ತಾದಿಗಳನ್ನು ಆಕರ್ಷಿಸುತ್ತದೆ. ದೇವಾಲಯದ ಮುಖ್ಯ ದ್ವಾರವು 4 ದಿನಗಳವರೆಗೆ ಮುಚ್ಚಲ್ಪಡುತ್ತದೆ. ಆ ದಿನಗಳಲ್ಲಿ ದೇವಿಯು ಮುಟ್ಟಾಗುತ್ತಾಳೆ ಎಂಬ ನಂಬಿಕೆ ಇದೆ. ಈ ಸಂದರ್ಭದಲ್ಲಿ ಪುರುಷರಿಗೆ ದೇವಾಲಯವನ್ನು ಪ್ರವೇಶಿಸಲು ಅವಕಾಶವಿರುವುದಿಲ್ಲ. ಸಂತೋಷಿ ಮಾತಾ ದೇವಾಲಯವು ಜೋಧ್ಪುರ್ನಲ್ಲಿದ್ದು ಪ್ರಸಿದ್ಧ ಮಾತಾ ದೇವಾಲಯವಾಗಿದೆ. ಈ ದೇವಾಲಯದಲ್ಲಿ ಕೂಡ ಅಸ್ಸಾಂನ ಕಾಮಾಖ್ಯ ದೇವಿಯಂತೆಯೇ ದೇವಿ ಮುಟ್ಟಾಗುತ್ತಾಳೆ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ಪುರುಷರು ದೇವಾಲಯದ ಆವರಣಕ್ಕೆ ಪ್ರವೇಶಿಸುವುದನ್ನು ನಿಷೇಧಿಸಲಾಗಿದೆ. ಮಹಿಳೆಯರಿಗೆ ಮಾತ್ರ ಇಲ್ಲಿ ಪ್ರವೇಶವನ್ನು ನೀಡಲಾಗುತ್ತದೆ. ನಿಯಮಗಳು ಎಷ್ಟು ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ ಎಂದರೆ ಈ ಸಮಯದಲ್ಲಿ ಪುರುಷ ಪುರೋಹಿತರಿಗೂ ದೇವಾಲಯದ ಆವರಣಕ್ಕೆ ಪ್ರವೇಶವಿರುವುದಿಲ್ಲ. ಪುಷ್ಕರ್ನಲ್ಲಿರುವ ಬ್ರಹ್ಮ ದೇವಾಲಯಕ್ಕೆ ವಿವಾಹಿತ ಪುರುಷರಿಗೂ ಪ್ರವೇಶವಿರುವುದಿಲ್ಲ. ಅವರು ದೇವಾಲಯವನ್ನು ಪೂಜಿಸಲು ಗರ್ಭಗುಡಿಗೆ ಪ್ರವೇಶಿಸುವುದನ್ನು ನಿಷೇಧಿಸಲಾಗಿದೆ. ಬ್ರಹ್ಮ ಪುರುಷ ದೇವರು ಆಗಿದ್ದರೂ ಸಹ ಪ್ರಧಾನ ದೇವರಾಗಿರುವ ದೇವಾಲಯದಲ್ಲೂ ಈ ನಿಯಮವನ್ನು ಪಾಲಿಸುತ್ತಾರೆ. ಬ್ರಹ್ಮದೇವರು ತನ್ನ ಪತ್ನಿ ಸರಸ್ವತಿಯೊಂದಿಗೆ ಯಜ್ಞವನ್ನು ಮಾಡಬೇಕಿತ್ತು. ಸರಸ್ವತಿಯು ತಡವಾಗಿ ಸ್ಥಳಕ್ಕೆ ತಲುಪಿದ ಕಾರಣ ಬ್ರಹ್ಮದೇವನು ಗಾಯತ್ರಿ ದೇವಿಯನ್ನು ವಿವಾಹವಾದರು. ಇದರಿಂದ ಕೋಪಿತಗೊಂಡ ಸರಸ್ವತಿಯು ಯಾವುದೇ ವಿವಾಹಿತ ಪುರುಷನು ಗರ್ಭಗುಡಿಗೆ ಪ್ರವೇಶಿಸಲು ಅನುಮತಿಸುವುದಿಲ್ಲ. ಒಂದು ವೇಳೆ ಪುರುಷ ಪ್ರವೇಶಿಸಿದರೆ ಆತನ ವೈವಾಹಿಕ ಜೀವನದಲ್ಲಿ ಅಡಚಣೆಗಳು ಉಂಟಾಗಲಿದೆ ಎಂದು ಶಪಿಸಿದಳು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.